ರಾಜ್ಯ ಸರ್ಕಾರ ಹಾಗೂ ರಾಜ್ಯಪಾಲ tavarchandhgehlot ನಡುವೆ ಹೊಸ ಬಿಕ್ಕಟ್ಟು ಉಂಟಾಗಿದೆ. ತಮಿಳುನಾಡು, ಕೇರಳದಂತೆ ಕರ್ನಾಟಕದಲ್ಲೂ ರಾಜ್ಯಪಾಲರು ಸರ್ಕಾರಕ್ಕೆ ಶಾಕ್ ನೀಡಿದ್ದಾರೆ. ರಾಜ್ಯ ವಿಧಾನಮಂಡಲ ಜಂಟಿ ಅಧಿವೇಶನ ಉದ್ದೇಶಿಸಿ ಭಾಷಣ ಮಾಡಲು ನಿರಾಕರಿಸಿದ್ದಾರೆ. ಉಭಯ ಸದನಗಳನ್ನ ಉದ್ದೇಶಿಸಿ ತಾವು ಭಾಷಣ ಮಾಡಲು ಸರ್ಕಾರ ಸಿದ್ಧಪಡಿಸಿ ನೀಡಿರುವ ಪ್ರತಿಯಲ್ಲಿನ ಹಲವು ಅಂಶಗಳ ಬಗ್ಗೆ ಗಂಭೀರ ಆಕ್ಷೇಪ ಎತ್ತಿದ್ದಾರೆ. ವಿಬಿಜಿ ರಾಮ್ಜಿ ಕಾಯ್ದೆ ಜಾರಿ ವಿರುದ್ಧ ಪ್ರತಿಭಟನೆ ಸೇರಿದಂತೆ ಭಾಷಣದ ಪ್ರತಿಯಲ್ಲಿನ 11 ಪ್ಯಾರಾಗಳನ್ನು ಕೈಬಿಟ್ಟು ಪರಿಷ್ಕರಣೆ ಮಾಡದ ಹೊರತು ತಾವು ಅಧಿವೇಶನ ಉದ್ದೇಶಿಸಿ ಭಾಷಣ ಮಾಡಲು ತಯಾರಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಮತ್ತೊಂದೆಡೆ ವರ್ಷಾರಂಭದ ಜಂಟಿ ಅಧಿವೇಶನ ಉದ್ದೇಶಿಸಿ ಸರ್ಕಾರ ಸಿದ್ಧಪಡಿಸಿದ ಭಾಷಣ ಓದುವುದು ಸಂವಿಧಾನದ ವಿಧಿ 171(1) ಅನ್ವಯ ರಾಜ್ಯಪಾಲರ ಕರ್ತವ್ಯವಾಗಿದೆ ಎಂದು ರಾಜ್ಯ ಸರ್ಕಾರ ತಾಕೀತು ಮಾಡಿದೆ. ಇನ್ನೊಂದೆಡೆ ರಾಜ್ಯಪಾಲರು ಕಾಂಗ್ರೆಸ್ ಸರ್ಕಾರದ ವಕ್ತಾರರಲ್ಲ, ಅವರು ಸಂವಿಧಾನದ ರಕ್ಷಕರು. ಅವರ ಘನತೆಗೆ ಧಕ್ಕೆ ತರುವ ಮೂಲಕ ಕಾಂಗ್ರೆಸ್ ಸರ್ಕಾರ ಸಂವಿಧಾನ ಮತ್ತು ಫೆಡರಲ್ ವ್ಯವಸ್ಥೆ ಮೇಲೆ ನೇರ ದಾಳಿ ಮಾಡ್ತಿದೆ ಅಂತ ಪ್ರತಿಪಕ್ಷ ಬಿಜೆಪಿ ಆರೋಪಿಸಿದೆ.
ಈ ಥರ ಒಂದು ಅಧಿವೇಶನದ ನಡಿಬೇಕಾದಂಥ ಒಂದು ಸಂದರ್ಭದಲ್ಲಿ ರಾಜ್ಯಪಾಲರ ಭಾಷಣ ಅಂತ ಹೇಳಿದ್ರೆ ಅದಕ್ಕೆ ಆದಂಥ ಘನತೆ ಗೌರವ ಇದೆ. ನಮ್ಮೆಲ್ಲ MLAಗಳಿಗೆ, MLCಗಳಿಗೆ ಈಗಾಗಲೇ ನಾಳೆ ಅಧಿವೇಶನದಲ್ಲ ಪಟ್ಟಿ ಬರಬೇಕಾಯ್ತು, ಎಷ್ಟು ಗಂಟೆಗೆ ಏನು ಎಲ್ಲ ಅಂತ ಬರಬೇಕು. ಇದುವರೆಗೂ ಏನು ಬರಲಿಲ್ಲ. ಅಂದರೆ ಕಾಂಗ್ರೆಸ್ ಅವರು ಗವರ್ನರ್ನ ಆಫೀಸನ್ನು ದುರುಪಯೋಗ ಮಾಡ್ಕೊಂತ ಇದ್ದಾರೆ. ಅವರ ಬಾಯಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸೇತುವೆಯಾಗಿ ಗವರ್ನರ್ ಅವರು ಕೆಲಸ ಮಾಡಬೇಕು. ಮತ್ತೆ 175ನೇ ವಿಧಿ ಪ್ರಕಾರ ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಭಾಷಣ ಮಾಡುವಂಥ ಅಧಿಕಾರ ರಾಜ್ಯಪಾಲರಿಗೆ ಮಾತ್ರ ಇರೋದು. ಮತ್ತೆ ರಾಜ್ಯಪಾಲರು ಅಧಿವೇಶನ ಉದ್ದೇಶಿಸಿ ಮಾತಾಡುವಂಥದ್ದು ಅವರ ಹಕ್ಕದು. ಸಂವಿಧಾನದ 176ರ ಅಡಿಯಲ್ಲಿ ಕ್ಯಾಬಿನೆಟ್ಟು ಸರ್ಕಾರ ಸಿದ್ಧಪಡಿಸಿದಂಥ ಅವರ ಭಾಷಣವನ್ನು ಹೀಗೆ ಓದಬೇಕು ಅಂತ ಎಲ್ಲೂ ಇಲ್ಲ.
ಒಟ್ಟಾರೆ ಭಾಷಣ ಓದಲು ತಯಾರಿಲ್ಲ ಎಂಬ ರಾಜ್ಯಪಾಲರ ನಿಲುವು ಹಾಗೂ ಸಿದ್ಧಪಡಿಸಿದ ಭಾಷಣದಲ್ಲಿ ಯಾವುದೇ ಪರಿಷ್ಕರಣೆ ಮಾಡುವುದಿಲ್ಲ ಎಂಬ ಸರ್ಕಾರದ ಹಠದಿಂದ ರಾಜ್ಯ ಸರ್ಕಾರ ಹಾಗೂ ಲೋಕಭವನದ ನಡುವಿನ ಸಂಘರ್ಷ ಮುಂದೇನು ಆಗಬಹುದು ಎಂಬುದು ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ.